ಸೆಕ್ರೆಡ್ ಹಾರ್ಟ್ ಪ್ರೌಢಶಾಲೆಯ ಅರವತ್ತನೇ ವರ್ಷದ ವಜ್ರ ಮಹೋತ್ಸವದ ಆಚರಣೆಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತೆ ಎಂದು ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಹೇಳಿದ್ದಾರೆ. ಸೆಕ್ರೆಡ್ ಹಾರ್ಟ್ ಪ್ರೌಢಶಾಲೆಯ ಅರವತ್ತನೇ ವರ್ಷದ ವಜ್ರ ಮಹೋತ್ಸವದ ಆಚರಣೆಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತೆ ಎಂದು ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಹೇಳಿದರು. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಗರದ ಹೃದಯ ಭಾಗದಲ್ಲಿ ಇರತಕ್ಕಂಥ ಸೇಕ್ರೆಡ್ ಹಾರ್ಟ್ ಪ್ರೌಢಶಾಲೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಚಿಕ್ಕದಾಗಿ ಪ್ರಾರಂಭಗೊಂಡು ಇಂದು ಹೆಮ್ಮರವಾಗಿ ಬೆಳೆದಿದೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬೆಳ್ಳಿ ಮಹೋತ್ಸವವನ್ನು ಆಚರಿಸಿಕೊಂಡಿತ್ತು. ಈಗ ವಜ್ರ ಮಹೋತ್ಸವ ಆಚರಣೆಗೆ ಸಿದ್ಧತೆ ನಡೆಸಿದ್ದೇವೆ. ಕಾರ್ಯಕ್ರಮದ ಭಾಗವಾಗಿ ಡಿಸೆಂಬರ್ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ವಜ್ರ ಮಹೋತ್ಸವ ಆಚರಣೆಯನ್ನ ಮಾಡಲಾಗುತ್ತೆ. ಡಿಸೆಂಬರ್ ಇಪ್ಪತ್ತರಂದು ಹಳೆಯ ವಿದ್ಯಾರ್ಥಿಗಳ ಸಮ್ಮೇಳನವನ್ನು ಏರ್ಪಡಿಸಲಾಗಿದೆ ಮತ್ತು ಹಳೆಯ ವಿದ್ಯಾರ್ಥಿಗಳಿಗಾಗಿ ವಿವಿಧ ಕ್ರೀಡೆಗಳ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಶಾಲಾ ಆವರಣದಲ್ಲಿ ಸಂಜೆ ಮನೋರಂಜನೆ ಹಾಗೂ ಔತಣಕೂಟ ಕಾರ್ಯಕ್ರಮ ಇದೆ. ಇನ್ನು ಡಿಸೆಂಬರ್ ಇಪ್ಪತ್ತೊಂದರಂದು ಸಂಜೆ ಶಾಲಾ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಜ್ರ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದ್ದು, ವೇದಿಕೆ ಕಾರ್ಯಕ್ರಮದ ಆಮಂತ್ರಣ ಪತ್ರವನ್ನು ಸದ್ಯದಲ್ಲಿಯೇ ಬಿಡುಗಡೆ ಮಾಡಲಾಗುತ್ತೆ ಎಂದು ತಿಳಿಸಿದರು.
ಹೆಸರನ್ನ ಹೇಳ್ತಾ ಬಂದಿದ್ದಾರೆ. ತಂದೆ ಆಗಿರ್ತಕ್ಕಂಥ ಅಭಿಮಾನ ತುಂಬಿಕೊಳ್ತದೆ ಮತ್ತು ಇದಕ್ಕೆ ಸ್ವಾರ್ಥ ಕೊಟ್ಟಷ್ಟು ಇದು ನನಗೆ ಒಳ್ಳೆತನ ಮಾಡ್ತದೆ. ನಂತರ ಅರವತ್ತ ಏಳರಲ್ಲಿ ಪೋಪ್ ಸಿಕ್ಸ್ತ್ ಅಲ್ವಾ, ಪಾಲ್ ಸಿಕ್ಸ್ ಅವರು ಭಾರತಕ್ಕೆ ಬಂದದ್ದಕ್ಕೆ ಪ್ರಯುಕ್ತವಾಗಿ ಇಲ್ಲಿ ಒಂದು ಕಟ್ಟಡವನ್ನು ಅದ್ಭುತವಾಗಿ ಶುರು ಮಾಡ್ಕೊಳ್ತಕ್ಕಂಥ ಪ್ರಸಂಗ ಒದಗಿ ಬಂತು. ತದನಂತರ ಅನೇಕ ಅನೇಕ ವಿದ್ಯಾರ್ಥಿಗಳು ಈ ಶಾಲೆಯಿಂದ ಹೊರಗಡೆ ಬಂದಿದ್ದಾರೆ. I A S ಆಫೀಸರ್ಗಳಾಗಿ ಮಂಜುನಾಥ್ ನಾಯಕ್ ಅವರು, ನಮ್ಮ ದಯಾನಂದ್ ಅವರು, ನಮ್ಮ ಗಣೇಶ್ ಅವರು ಇವತ್ತು ಇಸ್ರೋದಲ್ಲಿದ್ದಾರೆ ಮತ್ತು ಸುಹಾಸ್ ಅವರು ಈಗಾಗಲೇ ನೋಯ್ಡಾದಲ್ಲಿ ಅವರು ಪ್ಯಾರಾಮೆಡಿಕಲ್ ಸಾರಿ ಪ್ಯಾರಾ ಒಲಿಂಪಿಕ್ಸ್ ಸ್ಪೋರ್ಟ್ಸಲ್ಲೂ ಕೂಡ ಎಕ್ಸೆಲ್ ಮಾಡಿದ್ದಾರೆ ಮತ್ತು ಅವರು ಡಿ ಸಿ ಆಗು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹೀಗೆ ಅನೇಕ ಅನೇಕ ಜನ ಬಂದಿದ್ದಾರೆ. ಬರೀ I A S officers ಇವ್ರು ಮಾತ್ರ ಅಲ್ಲ, ಅನೇಕರು ಶಿವಮೊಗ್ಗ ಜಿಲ್ಲೆನಲ್ಲೇ, ಶಿವಮೊಗ್ಗ ಟೌನಲ್ಲೂ ಮತ್ತು ಜಿಲ್ಲೆಯಲ್ಲಿ ನಮ್ಮ ಶಾಲೆ ವಿವಿಧ ರೀತಿಯಲ್ಲಿ ತನ್ನ ಮಾರ್ಗದರ್ಶನವನ್ನು ಮತ್ತು ಸಹಕಾರವನ್ನು ಆ ಕುಟುಂಬಗಳಿಗೂ ಮತ್ತು ಆ ವಿದ್ಯಾರ್ಥಿಗಳಿಗೂ ಕೊಡ್ತಾ ಬಂದಿದೆ. ನಮ್ಮ ತಂದೆಯವರು ಬಂಗಾರಪ್ಪನವರು ನಿರಂತರವಾಗಿ ಸೆಕ್ರೆಟರಿ ಆರ್ಟ್ ಸ್ಕೂಲ್ ಇರ್ಬೋದು, ಅಕ್ಕಪಕ್ಕ ಇರ್ತಕ್ಕಂಥ ಅನೇಕ ಅವರು ಹೋಮ್ ಮಿನಿಸ್ಟರ್ ಇದ್ದಾಗ ಮತ್ತೊಂದು ರಾಜಕೀಯವಾಗಿ ಮಾಡ್ತಕ್ಕಂಥ ಸಂದರ್ಭ ಒದಗಿ ಬಂದಾಗ ಮತ್ತು ಅದಕ್ಕಿಂತ ಜೊತೆಗೆ ಅನೇಕ ಹಿರಿಯರು ಕೂಡ ಇಲ್ಲಿ ಮಾಡಿದ್ದಾರೆ. ಸನ್ಮಾನ್ಯ ಯಡಿಯೂರಪ್ಪನವ್ರು ಇರ್ಬೋದು, ಕಾಗೋಡು ತಿಮ್ಮಪ್ಪನವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭ ಇರ್ಬೋದು, ಎಲ್ಲರೂ ಇರ್ರೆಸ್ಪೆಕ್ಟಿವ್ ಆಫ್ ಪಾಲಿಟಿಕ್ಸ್ ಅದನ್ನು ಪಕ್ಷಗಳು, ಅದನ್ನು ಶಾಲೆಗಳು ಅಂದಮೇಲೆ ಡಿ ವಿ ಎಸ್ ಇರ್ಬೋದು, ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಇರ್ಬೋದು, ಈ ಥರ ಅನೇಕ ಒಂದು ಶಿವಮೊಗ್ಗ ಟೌನಿನ ಮಧ್ಯೆ ಗಾಂಧಿ ಪಾರ್ಕ್ ಮಧ್ಯೆ ಇದೊಂದು ಎಜುಕೇಷನಲ್ ಹಬ್ ಆಗಿ ನಮಗೆ ಹೊರಡ ಶುರು ಮಾಡಿರ್ತಕ್ಕಂಥದ್ದು ಇಡೀ ಇವತ್ತು ಜಿಲ್ಲೆಯಲ್ಲಿ ಶಿವಮೊಗ್ಗ is an ಒಂದು ಎಜುಕೇಷನಲ್ ಹಬ್ ಆಗಿ ಮುಂದಕ್ಕೆ ಬರೋದಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಸೇಕ್ರೆಡ್ ಹಾರ್ಟ್ಸ್ ಮತ್ತು ಮೇರಿ ಇಮ್ಯಾಕ್ಯುಲೇಟ್ ಸ್ಕೂಲ್, ಪಕ್ಕದಲ್ಲೇ ಇರ್ತಕ್ಕಂಥ ಮೇರಿ ಇಮ್ಯಾಕ್ಯುಲೇಟ್ ಸ್ಕೂಲಲ್ಲಿ ನಾವೆಲ್ಲ ಓದಿ ಬಂದವು. ಹಾಗಾಗಿ ಅನೇಕ ಅನೇಕ ಇತಿಹಾಸವನ್ನು ಹೊಂದಿರತಕ್ಕಂಥ ಶಾಲೆ. ಸುಮಾರು ಎರಡು ಸಾವಿರದ ಹತ್ತರಲ್ಲಿ ಇದಕ್ಕೆ ನಮ್ಮ ಬೆಳ್ಳಿ ಮಹೋತ್ಸವವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡಿ ಮಾಡಿದ್ವಿ. ಶ್ರೀಯುತ ಆಗಿನ ಸಂದರ್ಭದಲ್ಲಿ ಮಂತ್ರಿಗಳಾಗಿ ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಕೆ ಜೆ ಜಾರ್ಜ್ ಅವರು ಬಂದು ಅವತ್ತು ಉದ್ಘಾಟನೆಯನ್ನು ಮಾಡಿಕೊಟ್ಟಿದ್ರು. ಇವತ್ತು ನಾವು ಅರವತ್ತು ವರ್ಷದ ಸಂಭ್ರಮದಲ್ಲಿ ನಾವೆಲ್ಲರೂ ಇದ್ದೀವಿ. ಐವತ್ತೊಂಬತ್ತು ಮುಗಿಸ್ಬಿಟ್ಟು ಅರವತ್ತರ ಕಾಲಘಟ್ಟದಲ್ಲಿ ಇದ್ದೀವಿ. ಹಾಗಾಗಿ ಇದನ್ನೊಂದು ನಮಗೆ ಶಾಲೆ ಶಾಲೆನೇ ನಾವು ಸ್ಟೂಡೆಂಟ್ಸ್ ಯಾವಾಗಲೂ ಕೂಡ ವಿದ್ಯಾರ್ಥಿಗಳಾಗೇ ಇರಬೇಕು ಜೀವನ ಪೂರ್ತಿ ಅಂತ ಹೇಳಿ ನಿರ್ಧಾರ ಮಾಡಿರ್ತಕ್ಕಂಥ ಅನೇಕ ನಾವೆಲ್ಲ ವಿದ್ಯಾರ್ಥಿಗಳು ನಮ್ಮ ನಮ್ಮ ಸೇವೆಯನ್ನು ನಮ್ಮ ಶಾಲೆಗೆ ಮಾಡ್ತಕ್ಕಂಥ ಒಂದು ಸೌಭಾಗ್ಯ ಅಂತ ಹೇಳಿ ನಾ ಡಿಸೆಂಬರ್ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ತಾರೀಕಿಗೆ ಎರಡೂ ದಿನವೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲವೂ ಕೂಡ ಇಪ್ಪತ್ತೊಂದನೇ ಸಂಜೆ ಇರ್ತದೆ, ಉಳಿದಿರ್ತಕ್ಕಂಥ ಕಾರ್ಯಕ್ರಮಗಳೆಲ್ಲವೂ ಇಪ್ಪತ್ತನೇ ತಾರೀಕಿಗೆ ಇರ್ತದೆ. ಸೊ ಇವೆಲ್ಲವುಗಳನ್ನು ಒಂದು ನಿರ್ಧಾರವನ್ನು ಮಾಡಿ ಸಂಸ್ಥೆಯವರೆಲ್ಲರೂ.
ಒಂದು ಒಳ್ಳೆಯ ಸುಸಂದರ್ಭ
ಹ್ಞೂ, ಸರಿ ಸರ್, ಸರಿ ಇದೆ ಸರ್.
ಸವಿಸೋದಕ್ಕೆ ಕಾರಣಭೂತರು ಯಾರು ಅಂದರೆ ನಮಗೆ ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಸಂಸ್ಕಾರವನ್ನು ಕಲಿಸ್ಕೊಟ್ಟಂಥ ಆ ಶಾಲೆ. ಆ ನಿಟ್ಟಿನಲ್ಲಿ ಎಲ್ಲ ಹಳೆ ವಿದ್ಯಾರ್ಥಿಗಳು ಕೂಡ ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಇಚ್ಛೆಪಟ್ಟು ಮಾಡ್ತಾ ಇರೋದು. ಅವತ್ತಿನ ಸುಮಾರಷ್ಟು ಹಳೆ ವಿದ್ಯಾರ್ಥಿಗಳು ಒಟ್ಟುಗೂಡ್ತಾ ಇದ್ದೀವಿ. ಫುಟ್ಬಾಲ್ ಮ್ಯಾಚಸ್ ಮತ್ತು ಕ್ರಿಕೆಟನ್ನ ಶನಿವಾರ ದಿನ ಹಮ್ಮಿಕೊಳ್ತಾ ಇದ್ದೀವಿ. ಸುಮಾರಷ್ಟು ತಂಡಗಳು ರಚನೆಗಳು ಕೂಡ ಆಗಿದೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ಒಟ್ಟಾರೆ ಎಲ್ಲರನ್ನೂ ಒಟ್ಟುಗೂಡಿಸುವಂಥ ಒಂದು ಕಾರ್ಯಕ್ರಮ.
ಕಲಿಸಿಕೊಟ್ಟಂತ ಶಾಲೆನ ನಾವೆಂದು.
ಅನ್ನೋದೊಂದು ವಿಶೇಷ ಮೈಲಿ. ಪ್ರತಿದಿನ ನಾನು ಚಲನವಲನವನ್ನ ನಾನು ಗಮನಿಸ್ತಾ ಬಂದಿದ್ದೀನಿ. ಒಂದ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆ ಬೆಳ್ಳಿ ಮಹೋತ್ಸವವನ್ನು ಆಚರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಮಾನ್ಯವಾಗಿ ಅಪರಿಮಿತ ಸೇವೆಯನ್ನು ಸಲ್ಲಿಸಿದ್ದಾರೆ.
ಹೋಗೋಣ, ಸ್ವಲ್ಪ ಪ್ಲ್ಯಾನ್ ಮಾಡೋಣ.
ನಂತರ ಕ್ಲಾಡಿಯಸ್ ಆಗಿರ್ಬಹುದು, ಐರಿನ್ ಮಿಸ್ ಆಗಿರ್ಬಹುದು. ಆ.